ತಕ್ಷಣ ಅಲ್ಲೆಷ್ಟು ತಾಮ್ರ ಪಟ ಪಟ ಪಳ ಪಳ ಹೊಳಿತೈತೆ ಅಂತ ಹೇಳ್ಬೋದು. ನೋಡ್ರಿ, ಇದು ನೋಡಿ ನಮ್ಮ ಸಮ್ಮು ನೋಡ್ರಿ, ಇಲ್ಲೇ ತನ್ನ ದೊಡ್ಡ ಸೈಕಲ್ ಬಿಟ್ಟು ಸಣ್ಣ ಸೈಕಲ್ ಆಟ ಆಡತಾನ, ಹೌದಿಲ್ಲ? ಎಲ್ಲರ ಜೀವನದೊಳಗೂ ಬೇವು ಬೆಲ್ಲ ಅನ್ನೋದು ಇದ್ದೇ ಇರ್ತೈತಿ. ಅಂದರೆ ಕಹಿನೂ ಇರ್ತೈತಿ, ಸಿಹಿನೂ ಇರ್ತೈತಿ ಅಂತಲೇ ಇದರ ಅರ್ಥ. ಸೊ ವರ್ಷದ ಮೊದಲನೇ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತೀನಿ. ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗಿದ್ರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ, ನಾವು ಆರಾಮದೇವಿ. ಹ್ಯಾಪಿ ಯುಗಾದಿ ಎಲ್ರಿಗೂ. ಯುಗಾದಿದ ಅಮಾಸೆ ಐತಿ ಇವತ್ತು, ಅಮಾವಾಸ್ಯೆ ಅಮಾವಾಸ್ಯೆ ಆಡು ಭಾಷೆ ಒಳಗೆ ಅಮಾವಾಸ್ಯೆ ಅಮಾವಾಸ್ಯೆ ಅಂದ್ರೆ ರೂಢಿ ಅಲ್ರಿ, ಹಾಗಾಗಿ ಅಮಾವಾಸ್ಯೆ.
ಮೊನ್ನೆ ಅಮಾಸೆ ಅಮಾಸೆ ಬಂದಿದ್ದಲ್ಲ, ದೊಡ್ಡ ಅಮಾಸೆ.
ಹ್ಞೂ
ಹಾಂ,
ಇದು ಫಸ್ಟ್ ಅಂದರೆ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ಬೋದು.
ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಸೊ ಯುಗಾದಿ ಹಬ್ಬದ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಬರ್ರಿ, ನಮ್ಮದು ಮೊದಲು ಫಸ್ಟ್ ಪೂಜೆ ತೋರಿಸ್ತೀನಿ ಬರ್ರಿ.
Okay, bye.
ನೋಡ್ರಿ, ನಮ್ಮದು ಪೂಜೆ ಅಂತೂ ಆಗೈತಿ. ಪೂಜೆ ಮಾಡೋದ್ರಾಗ ನಮ್ಮ ಮಾನು ಸಿಕ್ಕಾಪಟ್ಟೆ ಕಾಡಿದ. ಅವನ ಮನೆಗೆ ಈಶೆ ಮಾಡೋದಾತ, ಯಾಕಂದ್ರೆ ಅವನ್ನ ಅದನ್ನ ಜಗ್ಗಿದ್ನಿ ಇದನ್ನ ಜಗ್ಗಿದ್ದೆ, ದೀಪ ಹಿಡಿದೆ ಇದನ್ನ ಮಾಡತ್ತಿದ್ದ ಕಡೆಕ ಹಂಗೆ ಮಾಡಿದೆ. ಇದು ಊದಿನ ಕಡ್ಡಿ ಸಲುವಾಗಿ ತೊಗೊಂಡೆ ನೋಡ್ರಿ, ಯಾಕಂದ್ರೆ ಊದಿನ ಕಡ್ಡಿದ ಎಲ್ಲ ಬಿದ್ದೆಲ್ಲ ಫುಲ್ ಜಗಲಿ ಇದಾಗ್ತಿತ್ತು, ಸ್ವಚ್ಛ ಮಾಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಈ ಮಾನು ಇರೋದ್ರಿಂದ ವಾರಕ್ಕೊಂದ್ಸರಿ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಮಾಡೋದಾಗೈತಿ. ಇವತ್ತು ಬೆಳಗ್ಗೆ ಸ್ವಚ್ಛ ಮಾಡ್ಕೊಂಡು ಪೂಜೆ ಮಾಡ ನೋಡ್ರಿ. ಸೊ ಬರ್ರಿ. ಹ್ಞೂ ಬ್ಯಾಳೆ ಒಂದು ಕುದಿಸಿಟ್ಟೇನಿ, ಬೆಲ್ಲದ ಬ್ಯಾಳೆ ಮಾಡ್ಬೇಕಂತೇಳಿ ಎಡೆಗೆ. ಇತ್ತಾಗ ಅನ್ನ ಮಾಡಿಟ್ಟೇನಿ ನೋಡ್ರಿ. ಇದಕ್ಕೆ ಬೆಲ್ಲ ಕಲಸಿ ಬೆಲ್ಲ ಹಾಕಿ ಬೆಲ್ಲದ ಬ್ಯಾಳೆ ಒಂದು ಮಾಡಿದರೆ ಎಡೆ ಮಾಡ್ಬೇಕು. ಅದು ಮುಗಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಸಾರಾರ ಇಲ್ಲ ಒಗ್ಗರಣೆರ ಮಾಡ್ಕೋಬೇಕು ಅಂದ್ಕೊಂಡಿವಿ, ನೋಡೋಣಂತ ಬರ್ರಿ. ನಿಮಗೆ ಇನ್ನೊಂದು ಹೇಳೋದೈತಿ ನೋಡ್ರಿ. ಇವು ನಮ್ಮ ಪೀತಾಂಬ್ರದ್ದು ಅಂದ್ರೆ ಈಗ ಪೂಜೆ ಸಾಮಾನು ಅಂತಾರಲ್ರಿ, ಇದು ತಾಮ್ರದ ಚರಿಗೆ, ತಾಮ್ರದ ತಾಟ ಮತ್ತು ದೀಪ, ಗಂಟಿ, ಇವನ್ನೆಲ್ಲ ನಾನು ಎದ್ರೊಳಗೆ ತೊಳಿತೇನೆ ಅಂತಂದ್ರೆ ಅಂದ್ರೆ ಕ್ವಿಕ್ಕಾಗಿ ವಾಶ್ ಆಗ್ತಾವು, ಕಲಿಯಾಗಿರ್ತಾವು, ನಿಮ್ಗೆ ಗೊತ್ತೇ ಇರ್ತೈತಿ. ಅದಕ್ಕೆ ಮೊದಲಿನ ಕಾಲದಾಗ ಮಂದಿ ಇದನ್ನ ಹುಂಚೆಹಣ್ಣು ಉಪ್ಪು ಅದೆಲ್ಲ ಸೇರಿಸಿ ತಿಕ್ತಿದ್ರು. ಮತ್ತು ಅಷ್ಟೇ ಅಲ್ದನ ಭಾಳ ಹೊತ್ತು ಕೈ ಹಿಡಿತಿತ್ತು. ಬಟ್ ಈಗ ನಮ್ಮ ಕಡೆ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು, ಅದು ವಾಶ್ದು ಸ್ಪಿಕ್ ಪ್ಯಾನ್ ಅಂತೇಳಿ ಅದು ಒಂದು ಐತಿ. ಅದರಲ್ಲಿ ವಾಶ್ ಮಾಡಿದರೆ ಎಷ್ಟು ಜಲ್ದಿ ಅಂದ್ರೆ ಅಷ್ಟು ಜಲ್ದಿ ಪಟಕ್ಕನ, ಅಂದ್ರೆ ಹಿಂಗೆ ಒಂದು ಹನಿ ಹಾಕಿದ ತಕ್ಷಣ ಅಲ್ಲೆಷ್ಟು ತಾಮ್ರ ಪಟ ಪಟ ಪಳ ಪಳ ಹೊಳಿತೈತೆ ಅಂತ ಹೇಳ್ಬೋದು. ನೋಡ್ರಿ, ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಸೊ ಯಾವುದು ಅಂತಂದರೆ ಇಲ್ಲಿ ನೋಡ್ರಿ, ಇದು ಅದು ಸ್ಪಿಂಗ್ ಸ್ಪ್ಯಾನ್ ಅನ್ಬೋದು.
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕ್ಲೀನ್ ಆಗುತ್ತೆ. ಇದು ಮೋದಿಕೇರ್ ಪ್ರಾಡಕ್ಟ್ ಜೊತೆಗೆ ಸಿಗ್ತತಿ, ಮೋದಿಕೇರ್ ಒಳಗೆ ಸಿಗ್ತತಿ. ಸೊ ನಾವು ಇದನ್ನು ತರಿಸ್ಕೊಂಡು ಯೂಸ್ ಮಾಡತ್ತೀವಿ. ಪಳ ಪಳ ಹೊಳಿತಾವ ಅಂತ ಹೇಳ್ಬೋದು. ಪೀತಾಂಬ್ರ ಅಂದ್ರೆ ತಾಮ್ರದ ಐಟಮ್ಸ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸ್ಟೀಲ್ ಆಗಲಿ ಮತ್ತು ಜರ್ಮನ್ ಆಗಲಿ ಎಲ್ಲವೂ ಸ್ವಚ್ಛ ಆಗ್ತಾವೆ ಅಂತ ಹೇಳ್ಬೋದು. ಒಂದೇ ಹನಿ ಹಾಕಿ ತಿಕ್ಕಿದ್ರೆ ಸಾಕು, ಪಳ ಪಳ ಹೊಳಿತೈತಿ. ನಮ್ಮ ಸಮ್ಮು ನೋಡ್ರಿಲ್ಲೇ ತನ್ನ ದೊಡ್ಡ ಸೈಕಲ್ ಬಿಟ್ಟು ಸಣ್ಣ ಸೈಕಲ್ ಆಟ ಆಡತಾನ, ಹೌದಿಲ್ಲ?
ಹ್ಮ್.
ಯಾರ್ದದ ಸೈಕಲ್?
ಮಮ್ಮಿ,
ಓ
ಮೊದ್ಲು ಮಾನಂದಿತ್ತ.
ಅಲ್ಲ,
ಮೊದ್ಲು ನಂದಿತ್ತ.
ಹಾಂ,
ಆಮೇಲೆ ಮಾನ ಮ- ಈಗ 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 ಮಾನಂದಾಗೈತಿ.
ಈಗ ಮಾನೊಂದಾಗೈತಿ. ಹಾಂ, ಎದ್ದ ಮಾನು ಎದ್ದ,
ಆ, ಈಗ ಮಾನು ಈಗ ಮುಕೊಂದಾನ.
ಅದು ಕಾರ್ಡ್ ಹಾಕತ್ತೀನಿ, ಇಲ್ಲಾಂದ್ರೆ ಮಾಡಿಸ್ಕೊಡಲ್ಲ.
ಹಾಂ. ಹ್ಞೂ.
ಹ್ಞೂ, ಬಟ್ ನಿನ್ನ ದೊಡ್ಡ ಸೈಕಲ್ ಅಜ್ಜಿ ಮನ್ಯಾಗ ಐತಿ.
ಹ್ಞೂ, ಸರಿ.
ಹ್ಞೂ, ಇವನು ಎರಡು ಸಮ್ಮು ಎರಡು ವರ್ಷ ಇದ್ದರಿ ಅವಾಗ ತೊಗೊಂಡಿದ್ದಿದ್ದು ಸೈಕಲ್.
ಮಮ್ಮಿ.
ಓ ತಡಿಯಪ್ಪಾಜಿ, ಸೈಕಲ್ ಈಗ ತೆಗೆದಿಟ್ಟಿದ್ವಿ. ಒಂದು ಸ್ವಲ್ಪ ದಿನ ಆಡಿದ ಸಮ್ಮು, ಒಂದು ವರ್ಷ ಒಂದೂವರೆ ವರ್ಷ. ಈಗ ಮತ್ತೆ ಅವನ ಆಟ ಆಡ್ತಾನಂತೇಳಿ ಓಪನ್ ಮಾಡಿಟ್ಟು. Welcome to next day vlog. ನಿನ್ನೆ ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಕಂಟಿನ್ಯೂ ಲಾಗ್ ಮಾಡತ್ತೀನಿ. ಇವತ್ತು ಯುಗಾದಿ ಪಾಡ್ಯ ಐತಿ ನೋಡ್ರಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೇನು ಹೇಳೇನಿ, ಇವತ್ತು ಹೇಳಾಕತ್ತೀವಿ. ಇದು ಏನಂತಂದ್ರೆ ಮಾವಿನ ತೊಳಲು, ಮಾವು ಅಂದ್ರೆ ಫಸ್ಟ್ ಮಾವು ಅಲ್ರಿ, ಫಸ್ಟ್ ಮಾವು, ಬೆಲ್ಲ, ಬೇವು.
ಹ್ಞೂ,
ಸೊ ಎಲ್ಲರೂ ಎಲ್ಲರ ಜೀವನದೊಳಗೂ ಬೇವು ಬೆಲ್ಲ ಅನ್ನೋದು ಇದ್ದೇ ಇರ್ತೈತಿ. ಅಂದರೆ ಕಹಿನೂ ಇರ್ತೈತಿ, ಸಿಹಿನೂ ಇರ್ತೈತಿ ಅಂತಲೇ ಇದ್ರ ಅರ್ಥ. ಸೊ ವರ್ಷದ ಮೊದಲನೇ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತೀನಿ. ನೋಡ್ರಿ ನಾ ಹೆಂಗೆ ರೆಡಿ ಆಗೀನಿ.
ಮಸ್ತ್ ಕಾಣತಿ. ಇನ್ನೊಂದು ಸ್ವಲ್ಪ ಇನ್ನು ಸರಿ. ಸೂಪರ್
ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್, ಅಂದ್ರೆ ಮೊದಲಿನ ಸ್ಟೈಲೇ ಇದು ನಂದು. ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡೀನಿ. ಭಾಳ ದಿನದ ಅಂದರೆ ಕೂದಲೆಲ್ಲ ಉದುರಿ ಉದುರಿ ಇದಾಗಿದ್ವು ಮಾನೂನ್ ಡಿಲಿವರಿ ಆದಮೇಲೆ. ಹಾಗಾಗಿ ಅದು ಬರೇ ಬಿಡೋದ ಬಿಡೋದ ಮಾಡತ್ತಿದ್ದೆ ಹೇರ್ ಸ್ಟೈಲ್ ಓಪನ್. ಇವತ್ತು ಜಡಿ ಹಾಕ್ಕೊಂಡು ಏನೋ ಒಂಥರ ಡಿಫ್ರೆಂಟ್ ಕಾಣಕತ್ತೀನಿ. ನನಗಂತೂ ನಮ್ಮ ಮನೆಯವರು ಭಾಳ ಹೊಗಳಾತಾರ, ಭಾಳ ಚಂದ ಕಾಣಕತ್ತಿ ಇವತ್ತು ಅಂತೇಳಿ. ಹೌದೋ ಇಲ್ಲೋ ನೀವು ಕಮೆಂಟ್ ಮಾಡಿ ಹೇಳ್ರಿ.
ಸೂಪರ್
ಈ ಸೀರೆ ನೀವು ನೋಡಿರ್ಬೋದು ಲಾಸ್ಟ್ ಅಂದ್ರೆ ದೀಪಾವಳಿ ಟೈಮ್ನಾಗ ನಮ್ಮ ತಂಗಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದೆ. ಅಂದ್ರೆ ತವ್ರ ಮನೆ ಗಿಫ್ಟ್. ಚಲೋ ಐತಿ ಇಲ್ಲ ಹೇಳ್ರಿ, ಚಂದ ಕಾಣತೈತಿ.
ಸೂಪರ್.
ಇವತ್ತಿನ ದಿನದೊಳಗೆ ಏನೆಲ್ಲ ಆಗುತ್ತೆ ಅನ್ನೋದು ನಿಮ್ಗೆ ಹೇಳ್ಕೊತಾ ಹೋಗ್ತೀನಿ.
ಹ್ಯಾಪಿ ಯುಗಾದಿ ಎಲ್ಲರಿಗೆ.
ಹ್ಯಾಪಿ
ಹ್ಯಾಪಿ ಯುಗಾದಿ ಎಲ್ಲರಿಗೂ.
ಹ್ಯಾಪಿ ಆಗಿದೆ ಎಲ್ಲರಿಗೂ.
ಎಲ್ಲರಿಗೂ. ನಮ್ಮ ಸಮ್ಮು ಡಲ್ ಆಗ್ಯಾನ, ಒಂದು ಒಂದು ಸ್ವಲ್ಪ ಕೋಲ್ಡು ಆಗೈತಿ. ನೋಡ್ರಿ, ಒಂದು ಹೊಸ ಡ್ರೆಸ್ ಹಾಕೈತಿ. ಏ ಹ್ಯಾಪಿ, ನಮ್ಮ ಮಾನೂ ಹೊಸ ಡ್ರೆಸ್ ಹಾಕೊಂಡಾನ.
ಹ್ಯಾಪಿ ಹ್ಯಾಪಿ ಹಾಯ್ ಮಾಡು ಪಪ್ಪ, ಹಾಯ್.
ಎಲ್ಲಿ ಹೊಂಟ್ರಿ ಅಪ್ಪಾಜಿ ನೀವೀಗ? ಹಾಂ, ಅಲ್ಲಿ ಹೊಂಟ್ರಿ?
ಅಜ್ಜಿ ಅಜ್ಜಿ
ಮ
ನೀವು ಹೇಳ್ರಿ, ಎಲ್ಲಿ ಹೊಂಟಿರಿ?
ಅಜ್ಜಿ ಮನೆಗೆ.
ಅಜ್ಜಿ ಮನೆಗೆ ಹೊಂಟೇವಿ. ಸೊ ಮಮ್ಮಿ ಮನೆಗೆ ಹೊಂಟೇವಿ. ಹಾಂ, ನೋಡೋಣ ಬರ್ರಿ. ಹಂಗೆ ಸುಮ್ಮನೆ ಹೋಗಿ ಬಂದ್ರಾತ ಅಂದ್ಕೊಂಡ್ವಿ. ಹಬ್ಬಲ್ಲ, ಅವ್ರದ್ದು ಆಶೀರ್ವಾದ ತೊಗೊಂಡು ಬಂದ್ರಾತ ಅಂತೇಳಿ, ಹೌದಲ್ರಿ?
ದಡ್ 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 ದಡ್.
ದಡಕಿನ ಭಾಳ
ಹೋಗಿ
ಅವ್ನು ಕರ್ಕೊಂಡು ಗಾಂವ್ ಆಗತ್ತೈತಿ, ಹಿಂಗೆ ಕಂಫರ್ಟ್ ಆಗತೈತಿ. ನೋಡ್ರಿ ಹೆಂಗೆ ಕೂತಾರ ನೋಡ್ರಿ ಇಬ್ರು.
ಚಿನ್ನ ಗಾಡಿ ಹಿಡಿಯಪ್ಪ, ಹೆಂಗ್ ಹೊಡಿತೀರ ಗಾಡಿ?
ಹಾಂ, ಹಲೋ, ಯಾರ್ದದು?
ಹಲೋ ಮಾಮ.
ಮಾನು, ಮಾನು, ನಿಮ್ಮ ಅಜ್ಜಿ ಹೆಸರು ಮಾನು.
ಹಲೋ
ಅಜ್ಜ ಹೆಸರೇನೆ? ಅಜ್ಜ ಇತ್ತಾಗ ಬಾ ಇಲ್ಲಿ, ಕರೀರಿ ಅವನ್ನ. ಮಾನು, ಮಾನು, ಮಾನ್ವೀಶ್, ಏ ಕಳ್ಳ, ಹೋದ್ನವ ಹೋದ್ನವ, ಕುಂಕುಮಕ್ಕೆ ಹೋಗ ಬಿಡು. ಹೌದು,
ಎಷ್ಟು ದಪ್ಪ ಆಕವ್ರಿ ಅವು.
ಅವ್ನು ಕರ್ಕೊಂಬರ್ರಿ. ಯಾಕೆ ಫಿಟ್ ಆಗ್ಯದಂತ?
ಇಲ್ಲ,
ತೆಗ್ಗ ಐತಲ್ಲಿ, ಫಿಟ್ ಆಗಿಲ್ಲ
ಅಜ್ಜಿ ಹತ್ತು ಲೆವೆಲ್ ಐತೆ, ಹತ್ತು.
ರೀ. ಓ ಸೋ ನೈಸ್ ಅಂದ್ರಲ್ಲ, ಅದಕ್ಕೆ ತಾನು ನೋಡಿ.
ಕ್ಯಾ ಕುಂದ್ರಿ.
ಟಾಟಾ ಬುಜ್ಜಿ, ಟಾಟಾ ಮಾನು, ಟಾಟಾ ಬುಜ್ಜಿ, ಟಾಟಾ ಟಾಟಾ ಮಾಡ.
ಇನ್ನೂ ಸ್ವಲ್ಪ ತಿನ್ನೋದು.
ಏ ಕೈ ಹಿಡ್ಕೊ.
ನೋಡ್ರಿ, ಮಮ್ಮಿ ಮನೆಯಿಂದ ಡೈರೆಕ್ಟಾಗಿ ಬಂದ್ವಿ. ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಬರುವಾಗ ಕತ್ಲನೂ ಆಗಿತ್ತು. ಮಾನು ಯಾಕೋ ಕಿರಿಕಿರಿ ಮಾಡತ್ತಿದ್ದ. ಮತ್ತು ಜೊತೆಗೆ ಇವ್ರದ್ದು ಸಡನ್ನಾಗಿ ಒಂದು ಕೆಲಸ ಬಂತು, ಹಾಗಾಗಿ ಬಂದ್ವಿ. ಮಮ್ಮಿ ಹೇಳಿದ್ರು, ಮಮ್ಮಿ ಊಟ ಮಾಡ್ಕೊಂಡು ಹೋಗ್ರಿ ಅಂತೇಳಿ. ಬಟ್ ಇವ್ರದ್ದು ಸಡನ್ನಾಗಿ ಕೆಲಸ ಬಂತೇಳಿ ಬಂದಂತೆ ಬಂತಂತೇಳಿ ಸೊ ಡೈರೆಕ್ಟಾಗಿ ಬಂದು ಏನೇನು ಮಾತಾಡತ್ತೀನಿ ನನಗೆ ಗೊತ್ತಾಗಲ್ತು ನೋಡ್ರಿ. ಯಾಕಂದ್ರೆ ಬಂದ ತಕ್ಷಣ ನಿಂದ್ರಲಾರ್ದ ಫಸ್ಟ್ ನಿಮ್ಗೆ ಗೊತ್ತೈತಿ, ಹೆಣ್ಮಕ್ಳು ಸೀರೆ ಒಳಗೆ, ಅದರಲ್ಲೂ ಈ ಬಿಸಿಲೊಳಗೆ ಹೆಂಗೆ ಆಗ್ತೈತೆ ಅನ್ನೋದು. ಸೀರೆ ರಿಮೂವ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಇಯರಿಂಗ್ಸು ಫುಲ್ಲು ವಜ್ಜೆ ಅಂದ್ರೆ ವಜ್ಜೆ ಅನ್ಸಾತಿತ್ತು, ಖಾಲಿ ಖಾಲಿ ಅನ್ಸಾತೈತೆ ಅನ್ಸುತ್ತೆ. ಬೇರೆದು ಹಾಕ್ಕೋಬೇಕಂದ್ರೆ ಬಂಗಾರದ ಡೈಲಿದು ಹಾಕ್ಕೋಬೇಕು. ಅದನ್ನು ತೆಗೆದು ಬಿಟ್ಟು ಬಡ ಬಡ ಅವ್ನು ಮಲ್ಕೊಂಡಿದ್ದ ನಾನು ನನ್ನ ಸಮ್ಮುಖ ಕೂತಾನ ಟಿ ವಿ ನೋಡ್ಕೋತ. ಅವ್ನು ಮಲ್ಕೊಂಡಾನ ಅಂತೇಳಿ ಪಟ್ಟಣ ಮತ್ತೆ ಅಡ್ಗೆಗೆ ರೆಡಿ ಮಾಡ್ಬೇಕಲ್ರಿ ರಾತ್ರಿ ಅಡ್ಗೆಗೆ. ಸೊ ಅನ್ನ ಸಾರು ಮಾಡ್ಲಿಕತ್ತೀನಿ.
ಮತ್ತೇನು ಮಾಡ್ತೇನೆ ಅನ್ನೋದು ಹೇಳ್ತೇನೆ ನಿಮ್ಗೆ. ಹೆಣ್ಮಕ್ಳದಂತೂ ನಿಮ್ಗೆ ಗೊತ್ತೈತಿ, ಒಟ್ಟ ಪುರ್ಸೊತ್ತಾಗೋದಲ್ಲ, ಏನಿದ್ರು ಕಂಟಿನ್ಯೂ ಕೆಲಸ ಕೆಲಸ ಕೆಲಸ. ಹಾಗಾಗಿ ಆಲ್ಮೋಸ್ಟ್ ಆಲ್ ನನಗೆ ಲಾಗ್ ಕರೆಕ್ಟಾಗಿ ಹಾಕೋಕ್ಕಾಗವಲ್ದು. ಒಂದು ನಾಲ್ಕೈದು ದಿನ ನಾಲ್ಕೈದು ದಿನ ಹೆಚ್ಚು ಕಡಿಮೆ ಆಗತೈತಿ. ಆಮೇಲೆ ಇನ್ನು ಮೇಲಿಂದಾರ ಕರೆಕ್ಟ್ ಹಾಕಬೇಕು ಅಂತ ಅಂದ್ಕೊಂಡೇನಿ. ಏನೇನು ಆಗ್ತೈತೆ ನೋಡೋಣ ಅಂತ ದೇವ್ರ ಆಶೀರ್ವಾದ. ನಂಗೆ ಕರೆಕ್ಟ್ ಟೈಮ ಆಯ್ತಂದ್ರೆ ಆಗ್ತೈತಿ. ಯಾಕಂದ್ರೆ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿ ಮಾಡೋದಿರ್ತಲ್ಲ, ಸೊ ಭಾಳ ಕಷ್ಟ ಆಗ್ತೈತಿ. ಅದರಲ್ಲೂ ಸಮ್ಮುಗ ಈಗ ಸಮ್ಮರ್ ಹಾಲಿಡೇ ಅಂತ ಐತಿ. ಏನು ನೋಡೋಣ, ಅದಕ್ಕೆ ಹೆಂಗೆ ಆಗ್ತೈತೆ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಟೈಮ್ ತೊಗೊಂಡು ಹಾಕ್ಬೇಕು ಅಂದ್ಕೊಂಡೇನಿ, ಹಾಕ್ತೀನಿ ಇನ್ಮೇಲಿಂದ. ಸೊ ಬರ್ರಿ, ಈಗ ಊಟದ ವ್ಯವಸ್ಥೆ ಮಾಡೋಣ ಅಂತ. ಇವ್ರು ಹೊರಗೆ ಹೋಗ್ಯಾರ, ಬಂದಿಂದಾಗ ಊಟ ಮಾಡೋಣ ಅಂತ. ನೋಡ್ರಿ ಇಲ್ಲೇ ಊಟಕ್ಕೆ ಇದು ಶಾವ್ಗೆ ಖೀರ್ ಐತಿ, ಶಾವ್ಗೆ ಪಾಯಸ, ಹ್ಞೂ ಮತ್ತು ಚಪಾತಿ ಪಲ್ಯ. ಪಲ್ಯ ಅಂತೂ ಸಿದ್ದಪ್ಪಜ್ಜಂದ ಪ್ರಸಾದ ಐತಿ. ನಮ್ಮ ಮನೆಯವ್ರು ಸಿದ್ದಪ್ಪಜ್ಜನ ಗುಡಿಗೆ ಹೋಗಿ ಬಂದ್ರೆ ಅಲ್ಲಿಂದ ಪ್ರಸಾದ ತೊಗೊಂಬಂದಾರ. ಸಾಂಬಾರು ಮತ್ತು ಹಾಂ ತಗೋ ತಗೋ ಸಾಂಬಾರು ಮತ್ತು ಬದ್ನಿಕಾಯಿ ಪಲ್ಯ, ಹೌದಿಲ್ರಿ?
ಹಾಂ
ಸಿದ್ದಪ್ಪಜ್ಜನ ಗುಡಿ ಅಯ್ಯೋ ಇಲ್ಲ ನೋಡಿ, ಪಲ್ಯಕ್ಕೆ ಹಚ್ಚಿದ.
ಹ್ಞೂ ಪ್ರಸಾದ.
ಹ್ಞೂ ಬರ್ರಿ ಊಟ ಮಾಡೋಣಂತ.
ಬರ್ರಿ ಊಟ ಮಾಡೋಣ.
ಹೇಳಪ್ಪಾಜಿ, ಬರ್ರಿ ಊಟ ಮಾಡೋಣ.
ಬರೀ ಊಟ ಮಾಡೋಂತೆ.
ಇವ್ ನೋಡಿಲ್ಲ ಸೋನಾ, ಇವ್ನು ನೋಡ್ರಿಲ್ಲ, ಅವ್ನು ನೋಡ್ರಿಲ್ಲ ಒಂದು ಸೆಕೆಂಡ್.
ಹ್ಞೂ
ಅದ್ರಾಗ ಎದ್ದಿ ತಿನ್ನಾಕ ಹೊಂಟಾನ. ಏ ನೋಡ್ರಿಲ್ಲ ನಮ್ದು ಮಾನುನ ಆಟ ನೋಡ್ರಿಲ್ಲೇ.
ಬಿಜಾಪುರದ ಆನೆ ಆನೆ ಸಮೋನ್ ಹಿಡ್ಕೊ, ಅವ್ನು ಹಿಡ್ಕೊ ಬರೇ.
ಮಾನು ಅಷ್ಟಲ್ಲ ಸಮ್ಮುನು ಇಬ್ರು. ಹಿಡ್ಕೋ ಚಿನ್ನ, ಹಿಡ್ಕೋ. ಟೈಮ್ ಆಲ್ರೆಡಿ ಎಷ್ಟಾಗೈತೆ ಅಂದ್ರೆ ಹನ್ನೊಂದುವರೆ ಆಗೈತಿ.
ಆನೆ ಬಂತೊಂದ ಆನೆ, ಆನೆ ಬಂತೊಂದ
ಯಾವ
ಇವ್ರಿಗಿನ್ನ ನಿದ್ದೆ ಬಂದಿಲ್ಲ, ಹೌದಿಲ್ರಿ?
ಆನೆ, ಯಾವ ಆನೆ, ಯಪ್ಪ ಯಪ್ಪ
ಹಾಂ ಖುಷಿ ನೋಡಲ್ಲ ಒಂದು
ಅಪ್ಪ ಆನೆ, ಆನೆ ಹಿಂದೆ ಹೋಕೈತಿ. ಆನೆ ಬಂತೊಂದ ಆನೆ, ಆನೆ ಮಕ್ಕೊಂತೈತ್ ನೋಡ ಈಗ, ಆನೆ ಮಕ್ಕೊಂತೈತ್ ನೋಡ ಈಗ, ಆನೆ ಮಕ್ಕೊಂತ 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 ಮಕ್ಕೊಂತ.
ಮೊಕ್ಕೊಂತ ಅನಿ ಮೊಣ್ಕೋತ ಮೊಕ್ಕೋತ ಮೊಕ್ಕೋತ ಅನಿ ಮೊಕ್ಕೋ ಅಂತ. ನೀನು ಮೊಕ್ಕೋ ಅಲ್ಲೇ, ಅಲ್ಲೇ ಮೊಕ್ಕೋ.
ನಾನು ನಿನ್ನ ಮ್ಯಾಗ ಮಕ್ಕೋತೀನಿ.
ಅಪ್ಪ ಮೇಲೆ ಬಾಜು ಬಾ. ಕೈ ಬಿಡು, ಕೈ ಬಿಡು, ಕಾಡಿಸ್ಬಿಡು ಅಪ್ಪಾಜಿ, ಕಾಡಿಸ್ಬಿಡು.
ಮಕ್ಕೋ ಮಕ್ಕೋ.
ಯಪ್ಪ ಯಪ್ಪ ಯಪ್ಪ.
ಸೊ ನೋಡ್ಕೊಂಬಂದ್ರಲ್ಲ ಯುಗಾದಿ ಹಬ್ಬದ, ಅಂದ್ರೆ ನಿನ್ನೆ ಅಮಾವಾಸ್ಯೆ ಆತು, ಇವತ್ತು ಪಾಡ್ಯ ಅಂತ ಮುಗಿಸ್ಕೊಂಡ್ವಿ. ಇವತ್ತಿಂದ ದಿನ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. Good night.